ಕಾನ್ಫಿಡೆಂಟ್ ದೊರೆಗೆ ಕಣ್ಣೀರ ವಿದಾಯವನ್ನ ಕೊಡಲಾಗಿದೆ. ಸಿಜೆ ರಾಯ್ ಬಯಸಿದ್ದ ಸ್ಥಳದಲ್ಲಿಯೇ ಅಂತ್ಯಕ್ರಿಯೆ ನೆರವೇರಿದೆ. ಬನ್ನೇರುಘಟ್ಟದ ಕಾಸಾ ಗ್ರೌಂಡ್ನಲ್ಲಿ ಅಂತ್ಯಕ್ರಿಯೆಯನ್ನ ಮಾಡಲಾಗಿದೆ. ನೇಚರ್ ಲಕ್ಸುರಿ ರೆಸಾರ್ಟ್ನಲ್ಲಿ ಅಂತ್ಯ ಸಂಸ್ಕಾರವನ್ನ ಮಾಡಲಾಗಿದೆ. ಕ್ರಿಶ್ಚಿಯನ್ ಸಂಪ್ರದಾಯದಂತೆ ವಿಧಿವಿಧಾನ. ಸಿಜೆ ರಾಯ್ ಇಷ್ಟದ ವಸ್ತುಗಳನ್ನ ಇಟ್ಟು ಅಂತ್ಯಕ್ರಿಯೆಯನ್ನ ಮಾಡಲಾಗಿರುವಂಥದ್ದು. ಅದರಲ್ಲೂ ಕೂಡ ನೇಚರ್ಸ್ ಲಕ್ಸುರಿ ರೆಸಾರ್ಟ್ನಲ್ಲಿ ಸಿಜೆ ರಾಯ್ ಅವರನ್ನ ಅಂತಿಮವಾಗಿ ಬೀಳ್ಕೊಡಲಾಗಿದೆ. ಅವರು ಬಹಳ ಇಷ್ಟಪಟ್ಟಂತಹ ಸ್ಥಳ ಎನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಅಲ್ಲೇ ಇಷ್ಟಪಡ್ತಾ ಇದ್ರು. ಹಾಗಾಗಿ ಅವರನ್ನ ಅಲ್ಲೇ ಅಂತ್ಯಕ್ರಿಯೆಯನ್ನ ಮಾಡಲಾಗಿದೆ. ಅವರು ಇಷ್ಟಪಟ್ಟಂತಹ ಅನೇಕ ವಸ್ತುಗಳನ್ನ ಇಟ್ಟು ಅವರಿಗೆ ಕಣ್ಣೀರ ವಿದಾಯವನ್ನ ಕೊಡಲಾಗಿದೆ. ಅವರು ಇಷ್ಟಪಟ್ಟಂತಹ ಕಾರ್ ಕೀನ ಕೂಡ ಈ ಒಂದು ಸಂದರ್ಭದಲ್ಲಿ ಅವರ ಜೊತೆಯಲ್ಲೇ ಮಣ್ಣು ಮಾಡಲಾಯಿತು. ಬ್ಲೇಸರ್ ಆಗಿರ್ಬೋದು, ಶೂ, ಅವರು ಇಷ್ಟಪಟ್ಟಂತಹ ಸನ್ಗ್ಲಾಸ್, ಅವರು ಬಹಳ ಅಚ್ಚುಮೆಚ್ಚಿನ ಅವರ ಕಾರ್ ಕೀ ಎಲ್ಲವನ್ನ ಇಟ್ಟು ಕಣ್ಣೀರ ವಿದಾಯದೊಂದಿಗೆ ಅವರ ಮನೆಯವರೆಲ್ಲ ಅವರ ಹಣೆಗೆ ಮುತ್ತು ಕೊಟ್ಟು ಅವರನ್ನ ಬೀಳ್ಕೊಡುಗೆ ಕೊಟ್ಟಿದ್ದಾರೆ. ಒಂದು ಕಡೆ ಸಿಜೆ ರಾಯ್ ಅವರು ಮಾತನಾಡುವಂಥ ಸಂದರ್ಭದ ಹೇಳ್ತಾ ಇದ್ರಂತೆ, ಈ ರೀತಿಯಾದಂಥ ಒಂದು ಸ್ಥಳ ನನಗೆ ಬಹಳ ಇಷ್ಟ ಅಂತ ಹೇಳಿ. ಹಾಗಾಗಿ ಅವರನ್ನ ಅಲ್ಲಿಯೇ ಅಂತ್ಯಕ್ರಿಯೆಯನ್ನ ಮಾಡಲಾಗಿದೆ. ಕ್ರಿಶ್ಚಿಯನ್ ಸಂಪ್ರದಾಯದಂತೆ ಕ್ರಿಶ್ಚಿಯನ್ ವಿಧಿವಿಧಾನಗಳೊಂದಿಗೆ ಅವರನ್ನ ಅವರ ಕುಟುಂಬಸ್ಥರು ಮುತ್ತಿಟ್ಟು ಕಳಿಸ್ಕೊಟ್ಟಿದ್ದಾರೆ. ನೇಚರ್ ಲಕ್ಸುರಿ ರೆಸಾರ್ಟ್ನಲ್ಲಿ ಅಂತ್ಯ ಸಂಸ್ಕಾರವನ್ನ ಮಾಡಲಾಗಿದೆ. ಬನ್ನೇರುಘಟ್ಟ ರೋಡ್ನಲ್ಲಿ ಕ್ರಿಶ್ಚಿಯನ್ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನಗಳನ್ನ ನೆರವೇರಿಸಲಾಯಿತು. ಇನ್ನು ಬಹಳಷ್ಟು ಫಲಪುಷ್ಪಗಳ ಒಂದು ಅಲಂಕಾರದಲ್ಲಿ ಅವರನ್ನ ಇಟ್ಟು ಕಳಿಸ್ಕೊಡಲಾಗಿದೆ. ಶೂನ್ಯದಿಂದ ಬಂದು ಸಾವಿರಾರು ಕೋಟಿ ಒಡೆಯ ಆದಂಥ ಕಥೆ ನಿಜಕ್ಕೂ ಸ್ಫೂರ್ತಿದಾಯಕ. ಈ ರೀತಿಯಾಗೂ ಬದುಕಬಹುದಾ ಅನ್ನುವಂಥ ಒಂದು ಪ್ರಶ್ನೆ ಎಲ್ಲರಲ್ಲೂ ಹುಟ್ಟುವಂತೆ ಹುಬ್ಬೇರುವಂತೆ ಅವರು ಬೆಳೆದು ಬಂದಂತಹ ಹಾದಿ ಅನೇಕರಿಗೆ ಸ್ಫೂರ್ತಿ. ಆದರೆ ಇಂಥದ್ದೊಂದು ನಿರ್ಧಾರ ಇವತ್ತು ಅವರನ್ನ ಈ ರೀತಿಯಾಗಿ ಬೀಳ್ಕೊಡೋದಕ್ಕೆ ಕಾರಣವಾಗ್ಬಿಟ್ಟಿದೆ. ಸದ್ಯಕ್ಕೆ SIT ಕೂಡ ತನಿಖೆಯನ್ನ ಆರಂಭ ಮಾಡಿದೆ. ಅನೇಕ ಜನರು ಆ ಒಂದು ಸ್ಥಳದಲ್ಲಿ ಧಾವಿಸಿದ್ರು ಅವರನ್ನ ಕಣ್ತುಂಬಿಕೊಳ್ಳೋದಕ್ಕೆ. ಕೊನೆಯದಾಗಿ ಅವರನ್ನ ನೋಡುವಂತಹ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಅಲ್ಲಿ ಧಾವಿಸಿದ್ರು. ಇನ್ನು ಸಿಜೆ ರಾಯ್ ಅವರನ್ನ ಅಂತಿಮ ವಿಧಿವಿಧಾನಗಳೊಂದಿಗೆ ಬೀಳ್ಕೊಡುಗೆ ಕೊಡಲಾಗಿದೆ. ಬನ್ನೇರುಘಟ್ಟ ರಸ್ತೆಯ ನೇಚರ್ ಲಕ್ಸುರಿ ರೆಸಾರ್ಟ್ನಲ್ಲಿ ಅಂತ್ಯ ಸಂಸ್ಕಾರವನ್ನ ಮಾಡಲಾಗಿದೆ. ಮಣ್ಣಲ್ಲಿ ಮಣ್ಣಾಗಿದ್ದಾರೆ ಸಿಜೆ ರಾಯ್. ಕ್ರಿಶ್ಚಿಯನ್ ಸಂಪ್ರದಾಯದಂತೆ ವಿಧಿವಿಧಾನಗಳೊಂದಿಗೆ ಅವರನ್ನ ಬೀಳ್ಕೊಡುಗೆ ಕೊಡಲಾಗಿದೆ. ಕಣ್ಣೀರ ವಿದಾಯವನ್ನ ಕೊಟ್ಟಿದ್ದಾರೆ ಅವರ ಪತ್ನಿ, ಅವರ ಮಗ, ಅವರ ತಮ್ಮ ಹಾಗೂ ಅನೇಕ ಕುಟುಂಬಸ್ಥರು ಶೋಕ ಸಾಗರದಲ್ಲಿ ಮುಳುಗಿರುವಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಸಿಜೆ ರಾಯ್ ಬಯಸಿದಂತಹ ಸ್ಥಳದಲ್ಲೇ ಅವರನ್ನ ಅಂತ್ಯಕ್ರಿಯೆ ಮಾಡಲಾಗಿದೆ. ಬಹುಶಃ ಎಲ್ಲೋ ಒಂದು ಕಡೆ ಒಂದು ಗಟ್ಟಿ ನಿರ್ಧಾರ, ದೃಢ ನಿರ್ಧಾರ ಮಾಡಬೇಕಾಗಿತ್ತು ಈ ಒಂದು ವಿಚಾರದಲ್ಲಿ ಅನ್ನೋದು ಎಲ್ಲರಲ್ಲೂ ಮೂಡ್ತಾ ಇರುವಂಥ ಒಂದು ಆಶಯ. ಆದರೆ ಆ ಸಮಯ ಈಗ ಮೀರಿ ಹೋಗ್ಬಿಟ್ಟಿದೆ. ಸಿಜೆ ರಾಯ್ ಇನ್ನಿಲ್ಲ ಎನ್ನುವಂಥ ಸುದ್ದಿ ಅಂದಿನಿಂದ ಇಂದಿನವರೆಗೂ ಬಹಳಷ್ಟು ನೋವನ್ನ ತಂದಿಟ್ಟಂತಹ ಸುದ್ದಿ. ಕಾನ್ಫಿಡೆಂಟ್ ಮುಖ್ಯಸ್ಥ, ಕಾನ್ಫಿಡೆಂಟ್ ಒಡೆಯ, ಹೆಸರಿನಲ್ಲೇ ಕಾನ್ಫಿಡೆಂಟ್ ಇತ್ತು ಅಂದರೆ ಅವರು ಎಷ್ಟರ ಮಟ್ಟಿಗೆ ಕಾನ್ಫಿಡೆಂಟ್ ಆಗಿ ಅವರ ಜೀವನವನ್ನು ಕಟ್ಟಿಕೊಳ್ಳುವಲ್ಲಿ ಸಫಲರಾದರು ಅನ್ನೋದು ಗೊತ್ತಾಗುತ್ತೆ. ಆದರೆ ಅಂಥ ಕಾನ್ಫಿಡೆಂಟ್ ಒಡೆಯ ಏಕಾಏಕಿ ಆತ್ಮಹತ್ಯೆಯ ದೃಢ ನಿರ್ಧಾರ ತೆಗೆದುಕೊಂಡಿದ್ದು ಯಾಕೆ? ಅಂಥ ಟಾರ್ಚರ್ ಅವ್ರಿಗೆ ಏನಾಗಿತ್ತು? IT ಅಧಿಕಾರಿಗಳು ಅಷ್ಟರ ಮಟ್ಟಿಗೆ ಅವ್ರಿಗೆ ಮಾನಸಿಕವಾಗಿ ಹಿಂಸೆ ಕೊಟ್ಬಿಟ್ರು. ಒಂದಷ್ಟು ವಿಡಿಯೋಗಳಲ್ಲಿ ಅವರು ಚೆನ್ನಾಗಿದ್ದಂಥ ಸಂದರ್ಭದಲ್ಲಿ ಮಾತನಾಡ್ತಾರೆ, 7-8 ಬಾರಿ ನಾನು ಸಾವನ್ನ ಹತ್ತಿರದಿಂದ ನೋಡಿ ಬಂದ್ಬಿಟ್ಟಿದ್ದೀನಿ ಅಂತ. ಹಾಗಾಗಿ ನಾಳೆ ಸತ್ರು ನನಗೆ ಭಯ ಇಲ್ಲ ಅನ್ನುವಂಥ ಅವ್ರದ್ದೇ ಮಾತನ್ನ ಮತ್ತೆ ನೆನೆಸ್ಕೊಂಡ್ರೆ ಅವರು ಎಷ್ಟು ಗಟ್ಟಿ ಮನಸ್ಥಿತಿಯನ್ನ ಉಳ್ಳವರಾಗಿದ್ರು ಅನ್ನೋದು ಗೊತ್ತಾಗತ್ತೆ. ಆದರೂ ಕೂಡ ಇಂಥ ಒಂದು ದೃಢ ನಿರ್ಧಾರ ಯಾಕೆ ತೆಗೆದುಕೊಂಡ್ರೋ ಗೊತ್ತಿಲ್ಲ. ಸದ್ಯಕ್ಕೆ ಇದ್ರ ಬಗ್ಗೆ ಕೂಡ ತನಿಖೆ ನಡೀತಾ ಇದೆ. ಆದರೆ ಅಂತಿಮವಾಗಿ ಅವರನ್ನ ಬೀಳ್ಕೊಡುಗೆ ಕೊಡಲಾಗಿದೆ. ಅವರು ಇಷ್ಟಪಟ್ಟಂತಹ ಸ್ಥಳದಲ್ಲಿಯೇ ಅವರನ್ನ ಕ್ರಿಶ್ಚಿಯನ್ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನಗಳೊಂದಿಗೆ ಅವರ ಕುಟುಂಬಸ್ಥರ ಮುಖ್ಯ ಒಂದು ಉಪಸ್ಥಿತಿಯಲ್ಲಿ ಅವರನ್ನ ಬೀಳ್ಕೊಡುಗೆ ಕೊಡಲಾಗಿದೆ. ಈ ಸಂದರ್ಭದಲ್ಲಿ CJ Roy ಅವರು ಇಷ್ಟಪಟ್ಟಂತಹ ಅನೇಕ ವಸ್ತುಗಳನ್ನ ಅವರ ಜೊತೆಯಲ್ಲಿ ಕಳಿಸಿಕೊಡಲಾಗಿದೆ. ಯಾಕಂತ ಹೇಳಿದ್ರೆ CJ ರಾಯ್ಗೆ ಅಪಾರವಾಗಿ ಕಾರ್ ಕ್ರೇಜ್ ಇತ್ತು, ಬಹಳಷ್ಟು ಕಾರ್ಗಳು ತಮ್ಮದಾಗಿಸಿಕೊಂಡಿದ್ರು. ಅಂಥ ಲಕ್ಸುರಿ ಲೈಫನ್ನು ಲೀಡ್ ಮಾಡಿದಂಥ ವ್ಯಕ್ತಿ. ಹಾಗಾಗಿ ಸೂಟು ಬೂಟು ಇವೆಲ್ಲದರ ಜೊತೆಗೆ ಅವರು ಇಷ್ಟಪಟ್ಟಂತಹ ಕಾರ್ ಕೀಯನ್ನು ಕೂಡ ಆ ಸಂದರ್ಭದಲ್ಲಿ ಅಂತಿಮ ವಿಧಿವಿಧಾನಗಳೊಂದಿಗೆ ಕಳಿಸಿಕೊಡಲಾಗಿದೆ.
ಮುಗಿದಾಯಿತು, ರಾಯ್ ಹೋಗಿದ್ದಾಯಿತು. ಇನ್ನು ಅದನ್ನು ನಮಗೆ ಜೀರ್ಣ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಇದೆ. ನಮಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. Let us wait ಮಾಡೋಣ, ಫ್ಯಾಮಿಲಿ ಎಲ್ಲ ಏನು ಡಿಸೈಡ್ ಮಾಡ್ತಾರೆ ಮುಂದಕ್ಕೆ ಏನು ಅಂತ. ಈಗ ಹೇಳೋ ಅಂಥದ್ದು ಏನೂ ಇಲ್ಲ. ನಮಗೆ ಹೋಗ್ಬೇಕಾಗಿರೋರು ಹೋಗಿದ್ದಾರೆ. ಇನ್ನೊಂದು ರಾಯ್, ಡಾಕ್ಟರ್ ರಾಯ್ ಇರಲ್ಲ. ನಮ್ಮ ಕನ್ನಡ ಪ್ರೋಗ್ರಾಮ್ಗಾಗಲಿ ಎಲ್ಲಾದರೂ ಆಗಲಿ ರಾಯ್ ಅವರು ತುಂಬ ಎಕ್ಸೈಟಿಂಗ್ ಆಗಿ ಬರೋರು. ಆ ರಾಯ್ ಇನ್ನಿಲ್ಲ, ಅಷ್ಟೇ ನಾನು ಹೇಳಕ್ಕೆ ಬಯಸ್ತೀನಿ.
ಸರ್, ಯಾವಾಗ ಸರ್ ನಿಮ್ಮ ಜೊತೆ ಕೊನೆಯದಾಗಿ ಮಾತಾಡಿದ್ದು?
ನನ್ನ ಹತ್ರ ಮಾತಾಡಿದ್ದು ಜಾನ್ವರಿ ನನ್ನ ಹತ್ರ ಲಾಸ್ಟ್ ಮಾತಾಡಿದ್ದು 30ನೇ ತಾರೀಕು ಬೆಳಗ್ಗೆ 10:40ಕ್ಕೆ ಮಾತಾಡೋರು. 10 ನೀವು ನಾನು ಇರಲಿಲ್ಲ, ಇಲ್ಲ ಊರಲ್ಲಿ ಇರಲಿಲ್ಲ, ನಾನು ಥಾಯ್ಲೆಂಡಲ್ಲಿದ್ದೆ, ಮದುವೆಗೆ ಹೋಗಿದ್ದೆ.
ಏನಂತ ಮಾತಾಡಿದ್ರು?
ನೀನು ಯಾವಾಗ ವಾಪಸ್ ಬರ್ತೀಯ ಅಂದರು. ನಾನು ನಾಳೆ 7 ಗಂಟೆ ರಾತ್ರಿ ಬರ್ತೀನಿ ಅಂದೆ. ಸರಿ ನೀನು ಬಾ ಮಾತಾಡಬೇಕು ಅಂದರು, ಅಷ್ಟೇ.
IT raid ಬಗ್ಗೆ ಏನಾದರೂ ಮಾತಾಡಿದ್ರು?
ಅದ್ರ ಬಗ್ಗೆ ಏನೂ ಮಾತಾಡಿಲ್ಲ, ಅವತ್ತೇನು ಮಾತಾಡಿಲ್ಲ, ಏನು ಚರ್ಚೆ ಮಾಡಿಲ್ಲ.
ಬೇರೆ ಏನು ಚರ್ಚೆ ಮಾಡಿ?
ನಾನು ಯಾವಾಗ ಬರ್ತೀನಿ ಅಂದರೆ ಒಂದು 2-3 ಸತಿ ಕಾಲ್ ಮಾಡಿದ್ರು. ನಾನು 2-3 ಸತಿನೂ ಇದನ್ನೇ ಹೇಳಿದೆ, ಅಷ್ಟು ಬಿಟ್ಟರೆ ಇನ್ನೇನು ಮಾತಾಡಿಲ್ಲ.
ನಿಮ್ಗೆ ಯಾವಾಗ ಈ ವಿಷಯ ಗೊತ್ತಾಯ್ತು ಸರ್?
ನನಗೆ 4 ಗಂಟೆ 8 ನಿಮಿಷಕ್ಕೆ ಗೊತ್ತಾಯಿತು.
ಅವಾಗ
ಅವತ್ತು ನಾನು ಅಲ್ಲಿಂದ ಹೊರಟೆ, ಬೆಳಗ್ಗೆ 6 ಗಂಟೆಗೆ ಬಂದೆ, ಲ್ಯಾಂಡ್ ಆದೆ ಬೆಂಗಳೂರು.
ಸರ್, ಅವರು ಬೆಂಗಳೂರಿಗೆ ಯಾವಾಗ ಬಂದಿದ್ರು?
ಅವರು 27ನೇ ತಾರೀಕು ಬೆಂಗಳೂರಿಗೆ ಬಂದಿದ್ದರು, ಜಾನ್ವರಿ 27ನೇ ತಾರೀಕು ಬಂದಿದ್ದರು.
ಎಲ್ಲಿದ್ರು ಸರ್ ಅವಾಗ ಆ ಟೈಮ್?
ಅವರು ಕಾನ್ರಾಡ್ ಹೋಟ್ಲಲ್ಲಿದ್ದರು.
ಸರ್, ಈಗ ಮುಂದೆ ಕಾನೂನು ಹೋರಾಟ ಯಾವ ರೀತಿ ನಡೆಸ್ತೀರಾ ಸರ್?
ಅದ್ರ ಬಗ್ಗೆ ನಾನು ಇವಾಗ ಏನು ಹೇಳೋಕ್ಕಾಗಲ್ಲ ರೀ, ನಾನು ಅದೇನು ಮಾತಾಡೋಕ್ಕೆ ಇಚ್ಛಿಸಲ್ಲ ಈಗ.
ಸರ್, ಯಾಕಂತಂದರೆ ಸಾಕಷ್ಟು ಅನುಮಾನಗಳಿದೆ. SIT ರಚನೆ ಮಾಡಿದೆ ಗೌರ್ಮೆಂಟು.
ಅಲ್ಲ, ಅದೆಲ್ಲ ಕರೆಕ್ಟು ಇರ್ಬೋದು. ನಾನು ಈಗ ಅದ್ರ ಬಗ್ಗೆ ಏನು ಮಾತಾಡೋಕ್ಕೆ ತಯಾರಿಲ್ಲ, ರೆಡಿ ಇಲ್ಲ ಇವಾಗ ನಾನು. ನನಗೆ
ಸರ್ಕಾರ SIT ರಚನೆ ಮಾಡಿದೆ, ಅದರ ಬಗ್ಗೆ ತಾವೇನು ಹೇಳ್ತೀರಾ ಸರ್? SIT ಬಗ್ಗೆ
SITಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಅಷ್ಟೇ. ಅಷ್ಟೇ, ಏನು ಮಾಡ್ತಾರೆ ಏನು ನೋಡೋಣ ಅಂತ.
ಸರ್, ಯಾಕಂತಂದ್ರೆ ಆಪ್ತ ಮೂಲಗಳು ಹೇಳೋ ಪ್ರಕಾರ ಅವ್ರಿಗೆ ತುಂಬಾ ಒತ್ತಡ ಇತ್ತು ITಯಿಂದ ಅನ್ನುವಂಥದ್ದು, ಅದೇ ಆರೋಪ.
ನಾನು ಆ 3 ದಿವಸ ಇಲ್ಲಿ ಇರಲಿಲ್ಲ, ಅದೇ ಆಗಿರೋದು. ನಾನು ಆ 3 ದಿವಸ ಅಲ್ಲಿ ಮದುವೆಗೆ ಹೋಗಿದ್ದೆ. ಅವರಿಲ್ಲಿ 27ನೇ ತಾರೀಕು ಬಂದರು, ನಾನು 28ನೇ ತಾರೀಕು ಬೆಳಗ್ಗೆ ಮದುವೆಗೆ ಹೋದೆ. ನಾನು ಇರಲಿಲ್ಲ ಇಲ್ಲ.
ಸರ್, ಯಾಕಂದ್ರೆ ಸರ್.
ನೋಡಿ, ಇವತ್ತು ಸನ್ನಿವೇಶ ಸರಿ ಇಲ್ಲ ನಾನು ಮಾತಾಡೋದು. ದಯವಿಟ್ಟು ಮುಗ್ಸೋಣ ಇಲ್ಲಿಗೆ ಪ್ಲೀಸ್. ಇಲ್ಲ, ಈಗ ಸದ್ಯಕ್ಕೇನೂ ಇಲ್ಲ, ಮುಗಿದಾಯ್ತು, ರಾಯ್ ಹೋಗಿದ್ದಾಯಿತು. ಇನ್ನು.